Hi, welcome to my YouTube channel. ಅಂತರಘಟ್ಟೆ ಜಾತ್ರೆಗೆ ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಂದ. ತುಂಬ ಬಿಸಿಲಿದೆ, ಹಂಗೆ ತುಂಬಾ ಜನಗಳು ಜಾಸ್ತಿ ಇರ್ತಾರೆ. ಹಾಗಾಗಿ ಅಮ್ಮ ಮನೆಯಿಂದ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ ಫ್ಯಾಮಿಲಿ ಎಲ್ಲರೂ. ಅಲ್ಲಿ ಕೂಡ ನಮ್ಮ ಆಂಟಿ ಎಲ್ಲ ಬಂದಿರ್ತಾರೆ. ಎಲ್ಲ ಒಟ್ಟಿಗೆ ಸೇರಿ ತುಂಬ.
ಹೇಳು ಇನ್ನೊಂದ್ಸರಿ.
ಅಂತರಘಟ್ಟೆ ಜಾತ್ರೆ.
ನಿಮ್ಮ ಅಪ್ಪ ಅಮ್ಮ ಕಾಲ್ಬಂಡೆ ಇದ್ದಾವೆ, ಗೊತ್ತಲ್ಲ ನಿಮಗೆ? ಮಮ್ಮಿ, ಅಂತರಘಟ್ಟೆ ಜಾತ್ರೆ ಬಂದಿವೆ ಗಾಡಿ ಹುಡ್ಕೊಂಡು.
ಇಲ್ಲ ಇಲ್ಲ.
ಹೊಡ್ಯಕ್ಕೆ 1.5 ಲಕ್ಷ ಖರ್ಚು ಮಾಡಿದೀವಿ. ಬರ್ರಿ ಬರ್ರಿ. ಹತ್ತಿ ಕಾಳು, ಹಿಂಡಿ, ಬೂಸ ಎತ್ತಿಗೆ. ಅದು ಕಾಲ್ ಗಾಯ ಮಾಡ್ಕೊಂಡು ಅದಕ್ಕೆ ಒಂದೇ ಇಂಜೆಕ್ಷನ್ನು. ಅಯ್ಯೋ ಶಿವನೇ ಪರಮಾತ್ಮ. ಬಂದ್ರೆ ಹಿಂಗೊಂದತ್ತು, ಹಿಂಗೊಂದತ್ತು. ಮನೆ ಮಾಡ್ತೀರ ಬಂದ್ರೆ ಅಂತರಘಟ್ಟೆ ಜಾತ್ರೆ ಮಾಡೋಣ ಬಾ ಅಂದ್ರ. ಯಾರು?
ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಜಾತ್ರೆ ಮಾಡೋಣ ಬನ್ನಿ ಬನ್ನಿ ಜನರೇ. ಅಕ್ಕ, ನಾವು ಸುಮ್ಮನೆ ಹೋಗಿದವ್ರು ಬರಂಗೇ ಇಲ್ಲ.
ಚಪ್ರಿ ಚಪ್ರಿ ಚಪ್ರಿ. ಏ ಮಾಡಕ್ಕೆ.
ಶರಣ ಶರಣಾರ್ಥಿಗಳು, ಈ ದಿನ ಏನಂತಂದ್ರೆ ಅಂತರಘಟ್ಟೆ ಜಾತ್ರೆ ನಡೀತೈತೆ. ನಾವು 1.5 ಲಕ್ಷ ಖರ್ಚು ಮಾಡ್ಕೊಂಡು ಗಾಡಿ ಹುಡ್ಕೊಂಡ್ ಬಂದ್ವಿ.
ಹ್ಮ್.
ನಾಲ್ಕನೇ ಸ್ಥಾನ ಬಂದ್ಬಿಟ್ಟಿದೆ ನಮ್ದು.
ಓ.
ಎಡಗಡೆ ಒಂಚೂರು ಮನಸ್ಸು ಮಾಡಿದ್ರೆ ಹೊಡಿಬೋದಿತ್ತು ಫಸ್ಟ್. ಪಾಪ ಅದು ಅಲ್ಲಿ ಮಾಡಿಲ್ಲ, ಹಂಗ ಸುಸ್ತಾಗ್ಬಿಡ್ತು.
ಹ್ಮ್.
ಹಂಗಾಗಿ ಹಿಂಗಾಗಿ ಇದಾಗಿ ಹಂಗಾಗಿದೆ. ನಿಮ್ ಒಂದ್ ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಿ, ಬರ್ರಿ. ನಮಗೆ ಎತ್ ಕೊಟ್ಟರು.
ಎತ್ ಕೊಟ್ಟರಿಗೆ.
ನಾನು ಮುಂದಕ್ಕೆ ನಮಸ್ಕಾರ ಮಾಡ್ಕೊಂಡು ಮುಂದಕ್ಕೆ ಇಸ್ಕ ಬಾ ಹಂಗೆ.
ಹೇಳಪ್ಪ.
ಏನ್ ಕೊಡ್ರೆ ಖಾರ ಮಂಡಕ್ಕಿ ಕೊಡ್ಬರ್ತಾನೆ. ಎಷ್ಟಮ್ಮ ಖಾರ ಮಂಡಕ್ಕಿ?
ಅಮ್ಮ ಎಷ್ಟಮ್ಮ? ಅಯ್ಯೋ, ನೀನ್ ತಗೋ ಮನೆಗೆ.
ಯಾಕಪ್ಪ?
ಅಮ್ಮ ತಗೋ.
ಅಲ್ಲಿ ತಗೊಂತಾರ 100 ರೂಪಾಯಿ ಒಯ್ಕಂತಾಳ ಬಾಯಿಗೆ.
ಉದಯ, ನಮ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಪ್ಪ.
ಊರಿಗೆ ಕಳ್ಸಿದ. ಜೋರಾಗಿ ಹೇಳ ಹಿಂಗ ಅನ್ನ ಹಿಂಗೆ. ನೋಡ್ರಿ, ಕೊತ್ಕೊಂಡ್ ತಿಂತಿದೀವಿ.
100 ರೂಪಾಯಿ ಮಂಡಕ್ಕಿಗೆ.
100 ರೂಪಾಯಿ ಮಂಡಕ್ಕಿ 150 ರೂಪಾಯಿ ಕೊತ್ಕೊಂಡ್ ತಿಂದಿವಲ್ಲ.
ಹ್ಮ್ ಹ್ಮ್ ಹ್ಮ್.
ಸೇರ್ತು ಮಾಡಿ ಹಾಕಿದ್ದಾರೆ. ಇವತ್ತೂರು ಕೋಳಿ ಪುಕ್ಕಂಗ್ ಮಾಡಿ ಹಾಕಿ 50 ರೂಪಾಯಿ 30 ರೂಪಾಯಿ ಮಾಡ್ತಾರೆ.
ಹ್ಮ್.
ಅವ್ರ ಮಕ್ಳು ಟುಕಿಯ ಬರ್ರಿ ವಾನ್. ನಿಮ್ ತಲೆಗೆ ಹಾಕಿ ಇಷ್ಟ ಹೇಳಕ್ ಇಷ್ಟ ಪಡ್ತೀನಿ, ಬರ್ರಿ ವಾನ.
ಪುನಿ.
ಜಾತ್ರೆ ಅಂದ್ರೆ ಇದು ಜಾತ್ರೆ. ಜಾತ್ರೆ ಅಂದ್ರೆ ಜಾತ್ರೆ ಒಳಗೆ ಜಾತ್ರೆ ತೋರಿಸ್ತೀನಿ ಅಲ್ಲಿ ನೋಡ್ರಿ, ಅಲ್ಲಿ ಬರ್ತಾರೆ ನೋಡ್ರಿ.
ಅಲ್ಲಿ.
ಇದು ಜಾತ್ರೆ ಒಳಗೆ ಜಾತ್ರೆ. ಹಾ ನೋಡ್ರಿ ಫ್ರೆಂಡ್ಸ್, ಇದೇ ಜಾತ್ರೆ ಒಳಗೆ ಜಾತ್ರೆ ಅಂದ್ರೆ ಅವು ನಾವು ಖಾಲಿ ಸೀಸ ಖಾಲಿ ಪಲಾವ್. ನಮ್ದು ಒಂದ್ ಜನ್ಮನ. ಛೀ. ಎಂತ ಮಕ್ಳಿಗೆ ಜನ್ಮ ಕೊಟ್ಬಿಟ್ಟೆ ಮೀನಾಕ್ಷಿ.
ಒಂದೊಂದು
ಕಿಪ್ಪಿನ ಒಂದೊಂದು ಮುತ್ತು, ನಾವು ಕೊಳತಾಗ್ರೆ ಮುತ್ತು. ಸರಿ, ಅದಕ್ಕೆ ಸ್ವಲ್ಪ ಬಾಯಿ ಮುಚ್ಚೋದು ಅವಾಗ. ಹಿಂಗೆ ಹಚ್ಕಡೆ ನಡೀತೀವಿ. ಇದೊಂದು ಕುಂಟ್ ಕುದುರೆ
ಬಾಯ್ ಬಿದ್ದಿತ್ತೆ ನಮ್ಮ ಅಮ್ಮ.
ಮಳಲ್ ಬಿಟ್ಟಿದ್ದು. ಇದಕ್ಕೊಂದು ಹಳ್ಳ ವರ್ಷ ಇಲ್ಲ ನೋಡಿ. ಜಾತ್ರೆ ಬೇರೆ ಕರ್ಕೊಂಡ್ ಬಂದಿವಿ, ನಡೆಯಕ್ ಆಗ್ತಿಲ್ಲ ಅಂತ ಇದಕ್ಕೆ. ನಾವು ಜಾತ್ರೆ ಒಳಗೆ ಜಾತ್ರೆ ಮಾಡ್ತಿದೀವಿ.
ಬರ್ರಿ. ಹೇಳಂಟಿ ಅಯ್ಯ.
ನೋಡಿ ಫ್ರೆಂಡ್ಸ್, ಇವ್ರು ತಾನೆ.
ಜಾತ್ರೆ ಒಳಗೆ ಜಾತ್ರೆ ಫ್ರೆಂಡ್ಸ್ ಇವೆಲ್ಲ. ಓ ಮೈ ಗಾಡ್, ಕೇಳಿದ್ರೆ ಯಾರಿಗೂ ಕಿವಿ ಕಳ್ಸಲ್ಲ. ಆ, ಆ ಅನ್ನೋದೇ.
ಯಾರ ಕೊಡ್ಸು ಅಂದ್ರೆ.
ಕೊಡ್ಸೋದ್ರ ಬಿಲ್ಡಿಂಗ್ ಕಂಬ ಕೇಳ್ತಿಲ್ಲ, ನಿಜವಾಗ್ಲೂ ಕೇಳಿಸ್ತಿಲ್ಲ.
ಕೇಳಿಸ್ತಾನೆ ಇಲ್ವಂತೆ.
ಕೇಳಿಸ್ತಾನೆ ಇಲ್ಲ.
ಅದ್ ಕೊಡ್ಸ್ ಬರಪ್ಪಗೆ, ಕೇಳಿಸ್ತಿಲ್ಲ.
ಕಣ ಮನೆಗೆ ಹೋಗ್ಬೇಕು.